ಹಾಯ್ ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ಶಾವಿಗೆ ಮಾಡೋದು ಹೇಗೆ ಅಂತ ಶೇರ್ ಮಾಡಿ. ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ. ಈಗ ಶಾವಿಗೆ ಕಾಯಿ ಹಾಲು ಮಾಡಿಕೊಂಡ್ರೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನು 3 ಪಾವು ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೀರು ಹಾಕಿ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಒಂದು 2 ಹಿಡಿಯಷ್ಟು ಅವಲಕ್ಕಿ ಹಾಕ್ಕೊಳ್ತೀನಿ. ಅವಲಕ್ಕಿ ಹಾಕ್ಬಿಟ್ಟು ನೆನೆಯೋಕ್ಕೆ ಬಿಡ್ತೀನಿ. 4 ಅವರು, 4 ಗಂಟೆ ಟೈಮ್ ನೆಂದರೆ ಸಾಕಾಗುತ್ತೆ. ನಾವು ಬೆಳಗ್ಗೆ 10 ಗಂಟೆಗೆ ಹಾಕಿದ್ರೂ ಮಧ್ಯಾಹ್ನ ಟೈಮಿಗೆ ಮಾಡ್ಕೊಳ್ಬೋದು, ಅಥವಾ ಸಂಜೆಗೆ ಮಾಡ್ಕೋಬೇಕು ಅಂದ್ರೂ ಕೂಡ ನಾವು ಮಧ್ಯಾಹ್ನ ಟೈಮ್ ಹಾಕಿದ್ರೂ ಸಂಜೆಗೆ ಆಗೋಗುತ್ತೆ ರೆಡಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸು, ಅಕ್ಕಿ, ಅವಲಕ್ಕಿ, ಉಪ್ಪು ಇಷ್ಟೇ. ನೀರು ದೋಸೆಗೆ ರುಬ್ಕೊಳ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ರುಬ್ಕೊಂಡ್ರೆ ಸಾಕಾಗುತ್ತೆ. ದೋಸೆ ಹಿಟ್ಟಿನ ಅದಕ್ಕಾದರೂ ಓಕೆ. ಇವಾಗ ತಟ್ಟೆ ಇಡ್ಲಿ ಮಾಡ್ತೀವಿ ಅಲ್ವಾ, ತಟ್ಟೆ ಇಡ್ಲಿ ಮಾಡೋದ್ರಲ್ಲಿ ಈ ಥರ ತಟ್ಟೆಗೆ ತುಂಬ ತುಂಬ ಹಾಕಿ, ಹೀಗೆ ತುಂಬ ತುಂಬ ಹಾಕಬೇಕು. ಹಾಕಿ ಈ ತಟ್ಟೆ ಸ್ಟ್ಯಾಂಡಿಗೆ ಇಟ್ಟರೆ ಅಷ್ಟಿಟ್ಟು ಎರಡೇ ಸಲ ಮಾಡ್ಬೋದು ನೋಡಿ. ನಾನು ಕಡ್ಬಿನ ತಪ್ಪಲೆ ಅಂದರೆ ಇಡ್ಲಿ ತಪ್ಪಲೆ, ಕಡ್ಬಿನ ತಪ್ಪಲೆ ಅಂತಾರಲ್ವ, ಕಡ್ಬಿನ ತಪ್ಪಲೆಯಲ್ಲಿ ನೀರಿಟ್ಟಿದ್ದೀನಿ. ಇವಾಗ ಅದು ನೀರು ಚೆನ್ನಾಗಿ ಕಾಯ್ದಿದೆ ನೋಡಿ. ಇವಾಗ ನಾನು ಜಾಸ್ತಿ ಆಗುತ್ತೆ, ಸ್ವಲ್ಪ ನೀರು ತೆಕ್ಕೋಬೇಕು, ಏಕೆಂದರೆ ಕೆಳಗಡೆ ಫುಲ್ಲು ನೀರು ತುಂಬ್ಕೊಬಿಡುತ್ತೆ. ಹಾಗಾಗಿ ನೀರು ತೆಕ್ಕೊಂಡು ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಬಿಟ್ಟು ನೋಡಿ ಈಗ ಇಡಬೇಕು. ಇಟ್ಟು 15 ನಿಮಿಷ ಮುಚ್ಚಳ ಹಾಕ್ಬಿಟ್ಟು 15 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. 15 ನಿಮಿಷ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ನೀವು ತಟ್ಟೆ ಇಡ್ಲಿನ ಪೀಸ್ ಮಾಡ್ಕೊಳ್ತೀರಲ್ಲ, ಆ ಥರ ಪೀಸ್ ಮಾಡಿಕೊಂಡು ಹೀಗೆ ಪೀಸ್ ಮಾಡ್ಕೊಳ್ಬೇಕು. ಒಂದೊಂದು ಪೀಸ್ಗಳು ಹೀಗೆ ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ. ಉದ್ದುದ್ದ ಶಾವಿಗೆಗಳು, ಒಂದು ಚೂರು ಕಟ್ಟಾಗಲ್ಲ ಆ ಥರ. ಈ ಶಾವಿಗೆ ಒಳ್ಳು ಇತ್ತು ಅಲ್ವಾ, ಇತ್ತು ಅಂದರೆ ನೀವು ಈ ರೀತಿ ಪೀಸ್ ಪೀಸ್ ಮಾಡಿಕೊಂಡು ಅದರೊಳಗೆ ಹಾಕ್ಕೊಂಡು ಬಿಸಿ ಬಿಸಿ ಇರುವಾಗೇ, ಅಂದರೆ ಮುಚ್ಚುಳನ ಓಪನ್ ಮಾಡಬೇಡಿ, ಕಡ್ಬಿನ ತಪ್ಪಲೆ ಮುಚ್ಚುಳನ. ನಿಮಗೆ ಒಂದು ಇಡ್ಲಿ ಹಾಕೋಬೇಕು ಅಂದರೆ ಒಂದನ್ನು ಎತ್ಕೊಳ್ಳಿ, ಮತ್ತು ಮುಚ್ಚಿಬಿಡಿ. ಆ ಥರ ಮುಚ್ಕೊಂಡು ಮುಚ್ಕೊಂಡು ಒತ್ತಿದ್ರೆ ಒತ್ತಕ್ಕೆ ಸುಲಭ ಆಗುತ್ತೆ. ಮತ್ತು ಶಾವಿಗೆಗಳು ತುಂಬ ನೀಟಾಗಿ ಉದ್ದುದ್ದಕ್ಕೆ ಬರ್ತವೆ.
ಈಗ ನೋಡಿ, ಆ ಕಡೆ ಈ ಕಡೆ ಒಬ್ಬರೇ ಮಾಡ್ಬೋದು, ಇದಕ್ಕೆ ಇಬ್ಬರು ಬೇಕು ಅಂತ ಏನಿಲ್ಲ, ಒಬ್ಬರನ್ನು ಕೂಡ ಮಾಡ್ಕೊಳ್ಬೋದು. ಮಾಮೂಲಿ ಎಲ್ಲ ಥರ ಶಾವಿಗೆ ಮಾಡೋದಕ್ಕಿಂತ ಈ ಶಾವಿಗೆ ಮಾಡೋದು ತುಂಬ ಈಸಿ ಇದೆ. ಒತ್ತೋದಕ್ಕೂ ಕಷ್ಟ ಇಲ್ಲ, ಮತ್ತು ಶಾವಿಗೆಗಳು ಕಟ್ಕಟ್ಟು ಆಗಲ್ಲ. ನೀವು ಕಾಯೆಲ್ಲಾರು ಮಾಡಿಕೊಂಡು ತಿನ್ಬೋದು, ಅಥವಾ ಸಾಂಬಾರಿಗೆ ಮಟನ್ ಸಾರು ಚಿಕನ್ ಸಾರು ಅದಕ್ಕಾದರೂ ತಿನ್ಬೋದು, ಅಥವಾ ಇದು ಯಾವುದೂ ಬೇಡ ಉಪ್ಪಿಟ್ಟೆ ಮಾಡ್ಕೊಂಡು ತಿಂತೀವಿ ಅಂದರೆ ಉಪ್ಪಿಟ್ಟು ಮಾಡ್ಕೊಳ್ಬೋದು. ಸಖತ್ತಾಗಿ ಬರ್ತವೆ ಶಾವಿಗೆಗಳು. ಮತ್ತು ಬೇಸಿಗೆ ಟೈಮಲ್ಲಿ ನೀವು ಈ ಶಾವಿಗೆನ ಒಣಗಿಸಿ ಎಲ್ಲ ಮಾಡಿಬಿಟ್ಟು ಒಣಗಿಸಿಟ್ಕೊಂಡ್ರೆ ಆವಾಗಲೂ ನೀವು ಒಣಗಿಸಿದ ಮೇಲೆ ಅದನ್ನು ಉಪ್ಪಿಟ್ಟು ಮಾಡಿಕೊಂಡು ಯಾವಾಗ ಬೇಕಾವಾಗ ಉಪಯೋಗಿಸ್ಕೊಳ್ಬೋದು. ಉದ್ದುದ್ದ ಬೇಕಂದರೆ ಯಾರಾದ್ರು ಕೆಳಗಡೆ ಒಬ್ಬರು ಇಟ್ಕೊಳ್ಳೋರಿದ್ದರೆ ಉದ್ದುದ್ದಕ್ಕೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಈ ರೀತಿ ಗುಂಡು ಗುಂಡಕ್ಕೆ ಮಾಡ್ಕೊಳ್ಬೋದು. ಬಹಳ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು, ತುಂಬ ಈಸಿಯಾಗಿ ಮಾಡಿಕೊಂಡು ನಾವು ಎಲ್ಲರೂ ಮನೆ ಮಂದಿ ಎಲ್ಲನೂ ಖುಷಿಯಾಗಿ ತಿನ್ಬೋದು. ಈ ಥರ ನೋಡಿ ಪೀಸ್ ಪೀಸ್ ಹಾಕ್ಕೊಂಡು ಒತ್ತದಷ್ಟೇ. ಇದನ್ನು ಮೂಡಿಗೆರೆಯಲ್ಲಿ ನಮ್ಮ ಅಕ್ಕ ಮಾಡಿಕೊಂಡು ಅವರು ನೀಟಾಗಿ ಬಂತು ಅಂದಾಗ ನನಗೆ ಹೇಳಿದರು. ನಾನು ಅದಕ್ಕೋಸ್ಕರನೇ ಅವ್ರು ಹೇಳಿದ ಮೆಥಡಲ್ಲೇ ಮಾಡಿದ್ದೀನಿ. ಈ ಪ್ರೊಸೀಜರು ಯಾರೂ ಮಾಡಿರಲ್ಲ, ಸಾಮಾನ್ಯವಾಗಿ ಒಬ್ರಿಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ನೀಟಾಗಿ ಬರ್ತವೆ ನೋಡಿ, ಉದ್ದುದ್ದ ಒಂದೊಂದು ಮೊಳ ಬೇಕಾ ಒಂದೊಂದು ಮಾರು ಬೇಕಾ ಅಷ್ಟು ಉದ್ದನೂ ಬರ್ತವೆ ಶಾವಿಗೆ. ಒಂದು ಶಾವಿಗೆ ಕಟ್ಟಾಗಲ್ಲ, ಅಷ್ಟು ನೀಟಾಗಿ ಬಂದಿರ್ತವೆ. ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಮತ್ತು ನೀವು ಏನೇ ಕಾಯಲ್ಲೇ ಮಾಡ್ಕೊಳ್ಳಿ, ಬೇರೆ ಯಾವುದಾದ್ರೂ ತರಕಾರಿ ಸಾರು ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಚೆನ್ನಾಗಿ ಮಾಡ್ಕೊಂತು ಅಂದರೆ ಅದ್ರ ಜೊತೆಗೂ ತಿನ್ಬೋದು. ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಬರ್ತವೆ. ಆರಿದ್ರಂತೂ ಇಷ್ಟಿಷ್ಟು ಉದ್ದ ಬರ್ತವೆ ಎಳೆಗಳು. ಬಿಸಿ ಬಿಸಿ ಇರುವಾಗ ನೋಡಿ ಇಷ್ಟು ಒಂದು ಶಾವಿಗೆ ಕಟ್ಟಾಗಲ್ಲ, ಒಂದು ಕೈಗೆ ಅಂಟ್ಕೊಳ್ಳಲ್ಲ, ಒಂದು ಮುಟ್ಟಿದ್ರೂ ಕೈಗೆ ಅಂಟ್ಕೊಳ್ಳಲ್ಲ ನೋಡಿ, ಅಷ್ಟು ನೀಟಾಗಿ ಬರ್ತವೆ ನೋಡಿ. ಶಾವಿಗೆ ಕಾಯಲ್ಲಿ ಮಾಡಿಕೊಂಡು ತಿನ್ನೋದಕ್ಕೆ ಸೂಪರ್ ಕಾಂಬಿನೇಷನ್ನು. ನಾನು ಶಾವಿಗೆ ಕಾಯಲ್ಲಿ ಮಾಡಿದ್ದೀನಿ. ನೀವು ಬೇಕು ಅಂದರೆ ನೀವು ಯಾವುದಾದ್ರೂ ಬೇರೆ ನಾನ್ ವೆಜ್ಜಲ್ಲಿ ಮಾಡ್ಕೊಳ್ಬೋದು, ಅಥವಾ ಬೇರೆ ನಿಮಗೇನು ಇಷ್ಟ ಆಗುತ್ತೋ, ಅಥವಾ ಮಾವಿನ ಹಣ್ಣು ರಸಾಯನ ಮಾಡ್ಕೊಳ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.